ವೀರ ಕನ್ನಡಿಗರ ಸೇನೆ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಂಟಿಯಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಪತ್ರಿಕಾಗೋಷ್ಠಿ ಮಾಡತಕ್ಕಂಥ, ಪತ್ರಿಕಾ ವರದಿ ನೀಡತಕ್ಕಂಥ ಉದ್ದೇಶವೇನೆಂದರೆ, ಸುಮಾರು ಕೆಲವು ತಿಂಗಳ ಹಿಂದೆ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಗಂವಾರ ಗ್ರಾಮ ಪಂಚಾಯತ್ನಲ್ಲಿ ಇವತ್ತು ಏನದ ನೆಪ ಮಾತ್ರಕ್ಕೆ ಎಕ್ಸಲೆಂಟ್ ಪ್ಲ್ಯಾನ್ ಅಂದರೆ ಒಂದು ಯೋಜನಾ ವರದಿ ಪಟ್ಟಿ ಮಾಡಿ ಅಲ್ಲಿನ ಕಾಮಗಾರಿಗಳು ಮಾಡದೆ, ಕೆಲವು ಮೋಟ್ರ್ಗಳನ್ನು ದುರಸ್ತಿ ಮಾಡದೆ, ಅಂಗವೈಕಲ್ಯರಿಗೆ ಇಟ್ಟಂಥ ಹಣವನ್ನು ಲೂಟಿ ಮಾಡ್ತಕ್ಕ ಅಂದ್ರೆ ಸುಮಾರು ಲಕ್ಷಾಂತರ ರೂಪಾಯಿ, ಸುಮಾರು 18ರಿಂದ 20, 25 ಲಕ್ಷ ರೂಪಾಯಿ ಏನದ ಗುಳುಂ ಮಾಡ್ತಕ್ಕಂಥ, ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಅಲ್ಲಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಂದರೆ PDO ಮತ್ತು ಅಧ್ಯಕ್ಷರು, ಕೆಲವು ಸದಸ್ಯರು ಕೂಡಿಕೊಂಡು ಈ ರೀತಿ <clears throat> ಏನದ ಲೂಟಿ, ಹಣವನ್ನು ಲೂಟಿ ಮಾಡಿ ಪಂಚಾಯತಿಯನ್ನು ಬೀದಿಗೆ ತರ್ತಕ್ಕಂಥ ಕೆಲಸಕ್ಕೆ ಅಲ್ಲಿನ PDO ಮತ್ತು ಅಧ್ಯಕ್ಷರು ಇಳಿದಿದ್ದಾರೆ. ಈಗಾಗಲೇ ನಮ್ಮ ಕೆಬಿಗೆ ಏನದ ಇವತ್ತು ಲೈಟ್ ಬಿಲ್ಲನ್ನು ಕಟ್ತೀವಿ ಅಂತೇಳಿ ಯೋಜನಾ ವರದಿಯಲ್ಲಿ ಏನದ 3 ಲಕ್ಷ ರೂಪಾಯಿ ಇಟ್ಟು ಇವತ್ತು ಅಲ್ಲಿನ ಹಣವನ್ನು ಇಲ್ಲದೆ ಚೆಕ್ ಬೌನ್ಸ್ ಆಗಿ ಕೂಡ ಪತ್ರಿಕೆಯಲ್ಲಿ ಬಂದಿದೆ. ಇವತ್ತು ಚೆಕ್ ಬೌನ್ಸ್ ಆಗಿದೆ, ಹಣವನ್ನೇ ಇಲ್ಲ, ಹಣವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ ಕೂಡ ಎದುರಿಗೆ ಕಣ್ಣೆದುರಿಗೆ ಕಾಣ್ತಕ್ಕಂಥದ್ದು. ಇಂಥ ನೀಚಗಳನ್ನು ಅಧಿಕಾರವನ್ನು ದುರುಪಯೋಗ ಕಳಿಸ್ತಕ್ಕಂಥದ್ದು PDO ಮತ್ತು ಅಧ್ಯಕ್ಷರಲ್ಲಿ ಇದ್ದಾರೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ನಾವು ಮಾನ್ಯ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಪ್ರಾದೇಶಿಕ ಆಯುಕ್ತರು ಕೂಡ ಸುಮಾರು ಮನವಿಗಳನ್ನು ಕೊಟ್ಟು ಇವತ್ತು ಮನವಿ ಪತ್ರವನ್ನು ಕೂಡ ಅದರಲ್ಲಿ ಲಗತ್ತಿಸಿದ್ವಿ ವರದಿಗೆ. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ, ದಯಮಾಡಿ ಅಧಿಕಾರಿಗಳೇ, ನೀವು ಏನಾದರೂ ಒಂದು ವಾರದೊಳಗೆ ಇದರ ತನಿಖೆಯನ್ನು ಕೈಗೊಂಡದ್ದೇ ಹೋದಲ್ಲಿ ಬರ್ತಕ್ಕಂಥ ದಿನಗಳು ನಾವು ಈಗ 17ನೇ ತಾರೀಕು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಉನ್ನತ ಮಟ್ಟದ ತನಿಖೆ ಆಗಬೇಕು, ತಪ್ಪಿಸ್ತರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು, ತಕ್ಷಣವೇ PDO ಮತ್ತು ಅಧ್ಯಕ್ಷರ ಸೇವೆಯಿಂದ ಸದಸ್ಯರನ್ನು ಅಮಾನತುಗೊಳಿಸಬೇಕಂತೇಳಿ ಆಗ್ರಹಿಸ್ತಾ ಇದ್ದೀವಿ. ಅದೇ ರೀತಿ 23ನೇ ತಾರೀಕು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಲ್ಲಾ ಪಂಚಾಯತ್ ಇಲ್ಲಿ ಧರಣಿ ಸತ್ಯಾಗ್ರಹನ ಹೂಡ್ತಕ್ಕಂಥ ಕೆಲಸಕ್ಕೆ ನಾವು ಇಳಿಬೇಕಾಗುತ್ತದ. ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ, ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಇದರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು, ಸೇವೆಯನ್ನು ಅಮಾನತುಗೊಳಿಸಬೇಕು, ಸದಸ್ಯತ್ವವನ್ನು ರದ್ದುಪಡಿಸಬೇಕಂತ ಆಗ್ರಹಿಸ್ತಾ ಇದ್ದೀವಿ.
ನಾನು ಪ್ರಿಯಾಂಕ್
ಕೊಟ್ಟೆವು ಮೊನ್ನೆ ವಿಧಾನಸೌಧದಾಗ. ಅವರು ಸರಿ ನಾನು ನೋಡ್ತೀನಿ ಇದ್ರ ಬಗ್ಗೆ ಅಂತ ಹೇಳಿದ್ರು ಅಷ್ಟೇ, ಬರೆದ್ರು. ಮತ್ತೀಗ ಅದ್ರ ಮುಂದಿನ ನಾವು ನೋಡ್ತೀವಿ. ಯಾಕಂದ್ರೆ ಪ್ರಾದೇಶಿಕ ಆಯುಕ್ತರು ಕೊಟ್ಟು 15 ದಿನ ಆಯಿತು, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು 15 ದಿನ ಆಯಿತು, ಮುಖ್ಯ ಕಾರ್ಯನಿರ್ವಾಹಕ ಕೊಟ್ಟು 15 ದಿನ ಆಯಿತು, ಪ್ರಿಯಾಂಕಾ ಸಾಹೇಬ್ರು ಕೊಟ್ಟು ಭಾಳ ಅಂದ್ರೆ ಒಂದು ವಾರ ಅಲ್ಲತ್ತದ, ಒಂದು ವಾರ ಅಲ್ಲತ್ತದ. ಅದಕ್ಕೆ ಇದ್ರ ಬಗ್ಗೆ ಇವ್ರು ಯಾರು ಗಮನ ಹರಿಸಲ್ಲ ಅಂದ್ರೆ ನಾವು ನಿರಂತರ ಧರಣಿ ಸತ್ಯಾಗ್ರಹ ಇರ್ತದೆ, ಇಲ್ಲ ಗ್ರಾಮ ಪಂಚಾಯತಿ ಕೀಲಿ ಹಾಕಿ ಧರಣಿ ಕೂಡ ಮಾಡ್ತೀವಿ.